ಸಿದ್ಧಾರೂಢಮಹಂ ಭಜೆ, ಸಿದ್ಧಾರೂಢಮಹಂ ಭಜೆ. ವಾರಿಧಿಗೆ ಸಮವೆನಲು ಬಾರದು, ಕಾರಣದು ತಾಂ ಲವಣ ಮಿರ್ಪುದು, ಮೇರುವಿಗೆ ಸಮವೆನಲು ಕೇಳದು ಜಡ್ಡೆ ಮೆರುತಿಹುದು, ಮಾರಹರ ವಿಷಕಂಠನಿರಲಿಕೆ ಮೂರು ಲೋಕದೊಳು ಉಪಮೆ ಇಲ್ಲವು, ಚಾರು ಗುರು ಶಿವಪುತ್ರ ದೇವನ ಪಾದ ಪಂಕಜಕ್ಕೆ. ಪ್ರಪ್ರಥಮದಲ್ಲಿ ಪ್ರಾತಸ್ಮರಣೀಯ ಸದ್ಗುರುಗಳನ್ನ ಹೃದಯಾರವಿಂದದಲ್ಲಿ ಧ್ಯಾನಿಸಿ, ಅದ್ವೈತ ಸಾರ್ವಭೌಮರಾದ ಶ್ರೀಮದ್ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಹಾಗೂ ಶ್ರೀಮದ್ ಜಗದ್ಗುರು ರಾಮಾರೂಢ ಮಹಾಸ್ವಾಮೀಜಿಯವರ ಶ್ರೀ ಚರಣಾರವಿಂದಗಳನ್ನು ಮನೋವಾಕ್ಕಾಯಗಳಿಂದ ಪೂಜಿಸಿ, ಹಾಲಿಗೇರಿ ಗ್ರಾಮದ ನಿಯೋಜಿತ ಸದ್ಗುರು ಸಿದ್ಧಾರೂಢರ ಈ ಮಠದ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ಪರಮ ಪೂಜ್ಯರು ಪ್ರಾತಸ್ಮರಣೀಯವಾದ ಕಗಲ್ಗುಂಬದ ಶ್ರೀಗಳವರ ಶ್ರೀಚರಣಕ್ಕೂ ಅನಂತ ಕೋಟಿ ನಮನಗಳನ್ನು ಸಮರ್ಪಿಸಿ, ಇದೀಗ ತತ್ವಾಮೃತವನ್ನು ನೀಡಿ ನಿರ್ಗಮಿಸಿದ ಮನಕವಾಡದ ಶ್ರೀಗಳ ಶ್ರೀಚರಣಕ್ಕೂ ಅನಂತ ಕೋಟಿ ನಮನಗಳನ್ನು ಸಮರ್ಪಿಸಿ, ಈ ವೇದಿಕೆಯ ಮೇಲೆ ಉಪಸ್ಥಿತರು ಇರುವ ಮಾತೆ ಹಾಗೂ ಶರಣರ ಶ್ರೀಚರಣಕ್ಕೂ ಶರಣು ಶರಣಾರ್ಥಿಗಳನ್ನ ಹೇಳುತ್ತಾ, ತಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳನ್ನ ಹೇಳುತ್ತಾ, ಲೋಕಹಿತ ಚಿಂತಕರಾದ ಶ್ರೀಮನ್ನಿಜಗುಣ ಶಿವಯೋಗಿಗಳಿಂದ ವಿರಚಿಸಲ್ಪಟ್ಟಂತ ಕೈವಲ್ಯ ಪದ್ಧತಿಯ ಮೂರನೆಯ ಸ್ಥಳವಾಗಿರುವ ನೀತಿ ಕ್ರಿಯಾಚರ್ಯ ಸ್ಥಳದ 14ನೆಯ ಪದ್ಯದ ಕೊನೆಯ ನುಡಿ, ಐದನೆಯ ನುಡಿಯ ಮೊದಲನೇ ಚರಣವನ್ನ ಇಂದಿನ ದಿನ ವಿಷಯವನ್ನ ಇಟ್ಟಿದ್ದಾರೆ. ಈ ಹಾಲಿಗೇರಿ ಗ್ರಾಮದಲ್ಲಿ ಜನಸಂಖ್ಯೆ ಪ್ರವಚನ ಕೇಳೋದಕ್ಕೂ ಏನು ಕಡಿಮಿಲ್ಲ. ಇಲ್ಲಿ ಎಲ್ಲಾ ಮಹಾತ್ಮರಿಗೆ ವ್ಯವಸ್ಥೆ ಪ್ರಸಾದದ ಕೊರತೆ ಯಾವುದೂ ಇಲ್ಲ. ಎಲ್ಲಾ ಚೆನ್ನಾಗಿದ್ರು ಕೂಡ ಇಲ್ಲಿ ಕೊರತೆ ಇರುವುದು ಯಾವುದು ಅಂದ್ರೆ ಸಮಯದ ಕೊರತೆ. ಈಗ 10 ಗಂಟೆ ಆಗ್ಬಿಡುತ್ತೆ ನಮಗೆ. ಯಾವಾಗೇ ಆದ್ರೂ ಸಮಯಕ್ಕೆ ಬಹಳ ಮಹತ್ವ ಇರ್ತದೆ. ಸಮಯ ನಿಷ್ಠೆಗಲಿ ವೇದ ವೇದ ಭಕ್ತಿಗಳನ್ನು ನಿಜಗೊಂಡು ಹೇಳ್ಯಾರ. ಅದಕ್ಕ ಸ್ವಲ್ಪ ಸಮಯದಲ್ಲಿ, ಸ್ವಲ್ಪ ಸಮಯ ಅಂದ್ರೆ 2 ತಾಸು ಅಲ್ಲ ಮತ್ತ. ನಿಜಗುಣರು ಈ ಪದ್ಯದಲ್ಲಿ ನೀನು ಏನ್ ಮಾಡುವು ಅಂದ್ರೆ ಮತಿಗೆ ಮಂಗಳವೀವುದಾವುದು ಉತ್ತಮರ ಸಂಘ.
ಮತಿ ಅಂದ್ರ ಬುದ್ಧಿ. ಬುದ್ಧಿ ಅಂದ್ರೆ ಏನು ಅಂತ ಕೇಳಿದ್ರೆ ನಿಶ್ಚಯಾತ್ಮಕ ಅಂತಃಕರಣ ವೃತ್ತಿ ಬುದ್ಧಿ. ಯಾವುದು ಮನುಷ್ಯನಿಗೆ ನಿಶ್ಚಯ ಮಾಡ್ತದ ಅದಕ್ಕೆ ಬುದ್ಧಿ. ಮತ್ತ ಮನಸ್ಸ ಅಂದ್ರ ಸಂಕಲ್ಪ ವಿಕಲ್ಪ ಮಾಡುದು ಮನಸ್ಸ. ಅಂತ ನಮ್ಮ ಬುದ್ಧಿಗೆ ಶುಭವನ್ನ ಕೊಡ್ತಕ್ಕಂಥದ್ದು ಯಾವುದು? ಕೋ ಲಾಭ. ಈ ಜಗತ್ತಿನಲ್ಲಿ ಲಾಭ ಯಾವುದು? ಲಾಭ ಯಾವುದು ಅಂತ ಕೇಳಿದ್ರೆ ಗುಣಸಂಗಮ, ಉತ್ತಮರ ಸಂಘವನ್ನ ಮಾಡೋದು. ಮತ್ತು ಉತ್ತಮರು ಅಂದ್ರೆ ಯಾರಪ್ಪ? ಉತ್ತಮರು ಅಂದ್ರೆ ನಾವೇನೇನೋ ಅರ್ಥ ಮಾಡ್ತೇವೆ. ನಿಜಗುಂಡ್ ಹೇಳ್ತಾರ, ಜಗವೆಂದೊಡಂತಾನೆ, ಜಗದೀಶನಂತಾನೆ, ಜಗದಾತ್ಮರೆಲ್ಲರಂ ತಾನೆಂದು ಬಗೆವಾತನು ಉತ್ತಮನು ನೋಡ. ಉತ್ತಮ ಅಂದ್ರ ನಾವು ತಿಳ್ಕೊಂತೇವೆ ಬಾಳ ವಿನಯ ಇದ್ದವರು, ಬಾಳ ಶ್ರದ್ಧೆ ಇದ್ದವರು, ಬಾಳ ಗುಣ ಇದ್ದವರು. ಹೋಗ್ರಿ ದೊಡ್ಡ ದೊಡ್ಡ ಹೋಟೆಲ್ಗಳಲ್ಲಿ ರೊಕ್ಕ ಕೊಟ್ಟು ಪಗಾರ ಕೊಟ್ಟು ವಿನಯ ಮಾಡ್ಸಕ ನಿಂದಿರ್ಸಿರ್ತಾರ ರೋಡ್ ಮ್ಯಾಗ, ಬರ್ರಿ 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 ಅಂತಿರ್ತಾರ, ಶರ್ಟ್ ಹೊಡಿತಾರ ಹಂಗೆ. ಅವ್ರಿಗೇನು ಉತ್ತಮರನ? ಉತ್ತಮರು ಅಂದ್ರ ಜಗವೆಂದೊಡಂತಾನೆ, ಜಗದೀಶನಂತಾನೆ, ಜಗದಾತ್ಮರೆಲ್ಲರಂತಾನೆಂದು ಬಗೆವಾತನು ತಿಳಿದುಕೊಳ್ಳುವಂತವನು ಉತ್ತಮನು ನೋಡ. ಇವು ಉತ್ತಮ ಅಂತ ಕರೀತಾರೆ. ಉತ್ತಮ ಅಂದ್ರ ಬುದ್ಧಿ ಬಹಳ ಬಹಳ ವಿನಯ ಇದ್ದವರು ಹಿಂಗೇನಲ್ಲ. ಉತ್ತಮರು ಅಂದ್ರ ಜಗತ್ತಂದ್ರು ನಾನೇ, ಆತ್ಮ ಅಂದ್ರು ನಾನೇ, ಪರಮಾತ್ಮ ಅಂದ್ರು ನಾನೇ ಅಂತ ಮನಸ್ಸಿನ್ಯಾಗ ಬುದ್ಧಿಯಲ್ಲಿ ಯಾರು ತಿಳ್ಕೋತಾರ ಅವರಿಗೆ ಉತ್ತಮರು ಅಂತ. ನಮ್ಮ ಬುದ್ಧಿ ಉತ್ತಮ ಆಗ್ಬೇಕಾಗಿತ್ತು ಅಂದ್ರೆ ಯಾರ ಜೋಡಿ ಕೂಡ್ಬೇಕು ಅಂದ್ರೆ ಸಂತರೊಡನೆ ಸೇರು. ನಾವು ಕುಡುಕರಾಗಬೇಕಾಗಿತ್ತು ಅಂದ್ರೆ ಯಾರ ಜೋಡಿ ಗೆಳತನ ಮಾಡ್ಬೇಕು? ಕುಡುಕರ ಜೊತೆ ಗೆಳತನ ಮಾಡು. ಹೊತ್ತು ಮುಣಗಾನನ ಬಾರ್ ಅಂಗಡಿ ಮುಂದ ಎಲ್ಲರ ಕುಂತ್ನು ಅಂದ್ರ ಅವ ಉತ್ತಮನಂತ ನೀವು ಹೇಳುವ ಅವಶ್ಯಕತೆನೇ ಇಲ್ಲ. ಅವ ಎಲ್ಲೇ ಹೋಗಿ ಗಟರದಾಗ ಬೀಳ್ತಾನ, ಅವ ದುಷ್ಟ ಅದನ್ನಂತ ತಿಳ್ಕೊಬೇಕಾಗ್ತದೆ. ಅದಕ್ಕೆ ಉತ್ತಮರು ಅಂದ್ರ ಉತ್ತಮರು ಏನ್ ಮಾಡ್ತಾರ್ರಿ ಅಂತ ಕೇಳಿದ್ರೆ ನಮ್ಮ ದುರ್ಗುಣಗಳನ್ನ ಸುಟ್ಟ ಹಾಕ್ತಾರ, ಸಜ್ಜನರನ್ನಾಗಿ ಮಾಡ್ತಾರ. ಸಜ್ಜನರ ಗುಣ ಹೆಜ್ಜೇನು ಸವಿದಂತೆ, ದುರ್ಜನರ ಗುಣ ಬಚ್ಚಲು ರಜ್ಜು ಸವಿದಂತೆ. ಜೀವನಕ್ಕೆ ಉಪಯೋಗ ಆಗ ಮುಂದ ನಾವು ಆರಾಮವಾಗಿರ್ಬೇಕಾಗಿತ್ತು ಅಂದ್ರೆ ಕೈ ಇರ್ತದ್ರಿ. ಮತ್ತೆ ತಿಳ್ಕೊರಿ ನೀವು, ಈಗ ಶಾಸ್ತ್ರ ಹೇಳಕತ್ರ ಕೆಲವು ಮಂದಿ ನಿದ್ದೆ ಮಾಡಬಹುದು, ಇದೇ ಜೀವನಕ್ಕೆ ಉಪಯೋಗ ಅದ. ರೋಗಿಗೆ ಯಾವಾಗ ಉಪಯೋಗ ಅದ್ರಿ? ರೋಗಿಗೆ ಔಷಧಿ ಅವನ ಜೀವನ ಪವಿತ್ರ ಮಾಡ್ತದ, ಅವನ ರೋಗ ಕಳೀತದ. ಕೈ ಅದ, ದುಃಖದ, ನಾ ಕುಡಿಯಲ್ಲ, ನಾ ಇಂಜೆಕ್ಷನ್ ಮಾಡಿಸ್ಕೊಳಲ್ಲ, ಗುಳಿಗೆ ತಗೊಳಲ್ಲ ಅಂದ್ರ ರೋಗ ಹೋಗಲ್ಲ. ಮತ್ತ ಜ್ವರ ಬಂದಾವು, ಒಂದ್ ಹೋಟೆಲ್ದಾಗ ಹೋಗಿ ಬಜ್ಜಿ ಖಾರ ಚುರ್ಮುರಿ ತಿನ್ನು ಅಂದ್ರೆ ಹೆಂಗಕ್ಕನ? ಚಲೋ ಅದ ಅದೆಲ್ಲ, ಚಲೋ ಅದ. ನಿಮಗ್ ಪ್ರೀತಿ ಇದ್ದಿದ್ದಲ್ಲ, ಪ್ರೀತಿ ಇಲ್ಲದಂತದ್ದು. ಪ್ರೀತಿ ಇಲ್ಲದಂತದ್ದಿದ್ರು ಅಂದ್ರ ಆ ಬುದ್ಧಿಯನ್ನ ತಿದ್ದುವಂತದ್ದು ಮಹಾತ್ಮರು, ಸಂತರು, ಶರಣರು ಮಾಡ್ತಾರ. ಅದಕ್ಕೆ ಅವರ ಸಂಘವನ್ನ ನೀನು ಮಾಡು, ಬುದ್ಧಿವಂತರ ಸಂಘ ಮಾಡು. ನಮ್ಮ ಮನುಷ್ಯರ್ಕಿಂತ ಪ್ರಾಣಿಗಳು ಬಹಳ ಬುದ್ಧಿದವ್ರಿ. ನೋಡ್ರಿ ನೀವು, ಪ್ರಾಣಿಗಳು ಎಷ್ಟು ಬುದ್ಧಿ ಇದಾವ. ಒಂದು ಹೊರಿ ಮೇವು ಹೋಗದ್ರಿ ಅಂದ್ರೆ ಮತ್ತ ಅದು ಆಸೆ ಪಡೋದಿಲ್ಲ, ಹೊಡಿ ತುಂಬಿತು ಅಂದ್ರ. ಈ ಮನುಷ್ಯ ಹಂಗಲ್ಲ, ಮತ್ತೇನಾರ ಪ್ಯಾಟಿಗೆ ಹೋಗಿ ಊಟ ಎಲ್ಲ ಹೊಟ್ಟೆ ಮಾಡಿರ್ತಾನ, ಜಿಲೇಬಿ ತಂದಿನ ಬಾ ಒಂದಿಟ್ಟು ಬಂದೇ ಬಿಟ್ಟ. ಮತ್ತ ತಿಂದ, ಜಡ್ ಬಂತು, ಹಚ್ಕೊಂಡ್ ಮಕ್ಕೊಂದ. ದನ ಹಂಗ, ಆಕಳ ಕರ ಎಮ್ಮಿ ಹಂಗ ಮಾಡಲ್ಲ. ಒಂದ್ ಹೊಡ್ ತುಂಬ್ತು ಅಂದ್ರ ಒಳ್ಳೆ ನೋಡಲ್ಲ. ನೀವು ಹೋಗಿ ವಿಚಾರ ಮಾಡಿದ್ರಿ ಅಂದ್ರ ಈ ಕೆರೂರ, ಕುಳಗೇರಿ, ಬಾಗಲಕೋಟ ಯಾರು ದವಾಖಾನೆ ಹೆಚ್ಚದ ಹೇಳ್ರಿಪ್ಪ, ನೀವೇ ಹೇಳ್ರಿ, ಯಾರು ಅದಾವು? ಮನುಷ್ಯರವೇ ಹೆಚ್ಚದವು, ದನದ ಬಾಳ ಇಲ್ಲ. ಅವು ಭಾಳ ಶಾನೆ ಅದಾವ, ನಮ್ಕಿಂತ ಬುದ್ಧಿ ಅದಾವಕ್ಕ. ನೀರ್ ಹೆಂಗ್ ಕುಡಿಬೇಕು, ಮೇವು ಹೆಂಗ್ ತಿನ್ಬೇಕು, ಅದಕ್ಕೆ ಏನು ಅಂತ ಕೇಳಿದ್ರೆ ಮನುಷ್ಯ ಬುದ್ಧಿವಂತನಾಗಬೇಕಾಗ್ತದ. ಯಾವ ಸಮಯದಲ್ಲಿ ಏನನ್ನು ಮಾಡಬೇಕು ಅನ್ನುವಂಥದ್ದು ಬುದ್ಧಿಯನ್ನು ಕಲ್ಕೊಂಡ್ರು ಅಂದ್ರೆ ಬಹಳ ಮುಖ್ಯ ಆಗ್ತದೆ. ಬುದ್ಧಿ ಯಾರ ಕೈಯಾಗ್ರೆ ನಾವು ಬುದ್ಧಿ ಕೊಡಬಾರ್ದು, ನಾವು ಸ್ವಯಮೇವ ವಿಚಾರ ಮಾಡ್ಬೇಕು. ಒಂದು 70 ವರ್ಷದ ಅಮ್ಮಿದ್ಲಂತ ಅಮ್ಮ, ಒಂದು ಊರಾಗ ಒಬ್ಬ ಅಮ್ಮಿದ್ಲಂತ. ಆಕಿನ ಉದ್ಯೋಗ ಏನು ಅಂತಂದ್ರ ದಿನಾ ಹೊತ್ತೊಂಟು ಕೌದಿ ಹೊಲಿದು. ಬಿಜಾಪುರ ಕಡೆ ಬ್ಯಾಸಿಗೆ ಬಂತು ಅಂದ್ರೆ ಕೌಲಿ ಹೊಲಿದೇ ಹೊಲಿದು. ಈ ಕಡೆ ನೀರಾವರಿ ಎಡೆ ಇರ್ತದ, ಈ ಕಡೆ ಅರ್ಬಿಗೆ ಅರ್ಬಿ ಹರಿದಿದ್ದು ಹಚ್ಕೊಳಕ್ ಇವ್ರಿಗೆ ಟೈಮ್ ಸಿಗುದಿಲ್ಲ. ಆ ಕಡೆ ಬ್ಯಾಸಿಗೆ ಬಂತಂದ್ರೆ ಎಲ್ಲರೂ ಖಾಲಿ ಇರ್ತಾರ. ಮುದುಕ್ ಏನ್ ಮಾಡೋದು ಅಂದ್ರೆ ಬ್ಯಾಸಿಗೆ ಬಂತಂದ್ರೆ ಚೆನ್ನಾಗಿ ಕೌದಿ ಹೊಲಿದು, ಕೌದಿ ಹೊಲದ್ ಹೊಲದ್ ಮಂದಿಗೆ 200 300 ರೂಪಾಯಿ ಮುದುಕಿ ಮಾರ್ತಿತ್ತು. ಮಂದಿ ತಗೊಂಡು ಬಹಳ ಕಡೆ ಕೌದಿದು. ಅವಾಗ ಬೀಗರದ ಬಂದ್ರಂದ್ರೆ ಈಗ ರಗ್ ತೆಗಿ, ಕಂಬಳಿ ತೆಗಿ ಅಂತೀರ ಹಂಗ ಅವ್ರು. ಅವ್ರ ಏನಂತಿದ್ರು ಅಂತ ಕೇಳಿದ್ರ, ಬೀಗರು ಬಂದ್ರು ಹೊಸ ಕೌದಿ ತೆಗಿ, ಹೊಸ ಕೌದಿ ತೆಗಿ. ಆ ಕೌದಿ ಹೊಸ ಇರುದಿಲ್ಲ, ಹರಿದಿದ್ದ ಅರ್ಬಿನೇ ಸೇರಿಸಿ ಹೊಲ್ತಿರ್ತದ ಮುದುಕಿ, ಹರಕ ಅರ್ಬಿನೇ ಸೇರಿರ್ತದ. ಆದ್ರೆ ಬೀಗರು ಬಂದಾಗ ಹೊಸ ಕೌದಿ ತೆಗಿ, ಹೊಸ ಕೌದಿ ತೆಗಿ ಅಂತಿರ್ತಾರ. ಆಗ ಕೌದಿ ಹೊಲದು ತನ್ನ ಉಪಜೀವನವನ್ನ ಮುದುಕಿ ಮಾಡ್ಕೋತಿತ್ತು. ಅವಾಗ ಏನು ಅಂತ ಕೇಳಿದ್ರೆ, ಒಂದು ದಿನ ಕೌದಿ ಹೊಲದು 6 ಗಂಟೆ ಸುಮಾರಾಗ್ಯದ, ಇನ್ನು ಹೇಳ್ಬೇಕು ಅಂತ ಕೌದಿ ತೆಗೆದು ಇಡಾಕ್ ಹೋಗ್ತಾಳ. ಕೈಯಾಗಿದ್ದಂತ ಸೂಜಿ ಕಳೆದು ಬಿಡ್ತದ. ಮುದುಕಿಗೆ 70 ವರ್ಷ ಆದ್ರ ಕಣ್ಣ ಕಾಣ್ತ ಮಂದಾಗಿರ್ತಾವಿಲ್ಲ. 40 ವರ್ಷಕ್ಕೆ ಅಲ್ರಿ, 30 ವರ್ಷಕ್ಕೆ ಮಂದಕ್ಕಾಗಿ ಚಸ್ಮಾ ಬೇಕು ನಮಗ. ಹಂಗ ಮುದುಕಿಗೆ ಕಣ್ಣ ಮಂದಾಗಿದ್ದು ಎಲ್ಲ ಹುಡ್ಕ್ಯಾಡಕತ್ತು, ಒಂದ್ ಸೌಂಡ್ ಹುಡ್ಕ್ಯಾಡಕತ್ತು. ಹುಡ್ಕ್ಯಾಡಕತ್ತಾಗ ಒಬ್ಬವ ಅದೇ ಊರ ನಾವ ಒಬ್ಬ ಮನುಷ್ಯ ಬಂದ. ಅವ MA ಕಲ್ತಿದ್ದವ ಸಾಲಿ. ಆ ಮುದುಕಿ ಹುಡ್ಕ್ಯಾಡ ನೋಡಿ, ಅಮ್ಮ ಅಂದ. ಯಾಕಪ್ಪ ಅಂದ. ಏನ್ ಹುಡುಕ್ತೀಯಮ್ಮ ಅಂದ. ಯಪ್ಪ ಏನ್ ಹೇಳಿದಪ್ಪ ನಾನು? ಹೇಳ ಮತ್ತೆ ಹೇಳುದು ಹೇಳಲ್ಲ. ಇಲ್ಲಪ್ಪ ನಾ ಚೂಜಿ ಕಳ್ಕೊಂಡೇನಿ. ಅವ ಅಂದ, ಯಮ್ಮ ಚೂಜಿ ಕಳ್ಕೊಂಡಿ, ಇಲ್ಲಿ ನೀನು ಹುಡುಕಿದ್ರ, ನೀನು ಹಿಂಗ್ ಹುಡುಕಿದ್ರ ಸಿಗೋದಿಲ್ಲಮ್ಮ ಚೂಜಿ, ಬೆಳಕ್ನ್ಯಾಗ ಹುಡುಕ್ಬೇಕಮ್ಮ ಅಂದ. ಆವಾಗ ಹೌದಲ್ಲ, ಇವನ್ ಮಾತನ್ನು ಕರೆಯೋದಲ್ಲ. ಮುದುಕಿ ಏನ್ ಮಾಡ್ತು ಅಂದ್ರೆ ಕೌದಿ ಅಲ್ಲೇ ಮಾಡಿಸಿಟ್ಟ ದೊಡ್ಡದ ಗೌರ್ಮೆಂಟ್ ದೊಡ್ಡ ಹೆಡ್ಲೈಟ್ ಹಾಕಿರ್ತಾರಲ್ಲ, ಅದ್ರ ಬುಡಕ್ ಬಂತು ಮುದುಕಿ. ಯಾಕ ಅವ MA BA ಕಲ್ತ ಹೇಳೇನಲ್ಲ, ಎಲ್ಲಿ ಹುಡುಕ ಅಂತೇಳಿ ಬೆಳಕಿನ್ಯಾಗ ಹುಡುಕಂದ, ಬೆಳಕಿನ್ಯಾಗ ಬಂತ ಮುದುಕಿ ಹುಡ್ಕತ್ತು. ಒಬ್ಬ ದೊಡ್ಡ ಪೈಲ್ವಾನ್ ಬಂದ, ಏನಮ್ಮ ಏನ್ ಹುಡ್ಕಾಕತ್ತಿ ಅಂದ. ಆ ಮುದುಕಿ ಅಂತಂದು, ನಾನು ನನಗೆ ಎತ್ತದ ಬಿಡಪ್ಪ, ಏನ್ ಕೇಳ್ತಿ ಅಂದ. ಅವ ಅಂದ, ಮುದುಕಿ ಎಷ್ಟ್ ಚಂದ ಏನು ಒಲ್ಲೆಲ್ಲಿ ಕಣ್ ಬಿಡ್ಲಾರ್ದಂಗ ಒಂದ್ ಸೌಂಡ್ ತಳ್ಯಾಕ್ ತಲಿ ತಳ್ಯಾಕ್ ಮಾಡಿ ಹುಡ್ಕಾಕತ್ತದ, ಏನಾರ ಕಳ್ದಿರ್ಬೇಕು, ಎರಡ್ ಜೋಡಿ ಬಂಗಾರ ಗಿಂಗಾರ ಕಳ್ಕೊಂಡದ ಮುದುಕಿ, ಇನ್ನು ನಾನು ಹುಡುಕಬೇಕು ಅಂತೇಳಿ ಇವನು ಆಕಿನ ಜೋಡಿ ಹುಡ್ಕಾಕತ್ತ ಪೈಲ್ವಾನ. ಅವನಿಂದ ಒಬ್ಬ ಬಂದ, ಅವ ಏನ್ ಹುಡ್ಕಾಕತ್ತಿರೋ ಅಂತ ಮುದುಕಿನ ಅವನ ಕೇಳ್ದ. ಏ ನಮಗತ್ತೆ ಬಿಡೋ ನೀನ, ನೀ ಏನ್ ಕೇಳ್ತಿ? ಇವನು ಹುಡ್ಕಾಕತ್ತ. ಎಷ್ಟು ಮಂದಿ ಆಯ್ತು ಹಿಂಗ? 100 ಮಂದಿ ಆಯ್ತು ಹುಡುಕುದೇ ಹುಡುಕುದು. ಅವಾಗ ಹುಡುಕಾಕತ್ತ ಕೂಡಲೇ ಒಬ್ಬವ ಹಿಂಗ ಇಲ್ಲಿ ಐತಲ್ಲ ಸಿದ್ಧಾರೂಢ ಮಠ, ಮಠದಾಗ ಹಿಂಗ ಶಾಸ್ತ್ರ ನಡೆದಿತ್ತು. ಶಾಸ್ತ್ರ ನಡೆದು ಶಾಸ್ತ್ರ ಕೇಳಿ ಬುದ್ಧಿವಂತ ಒಬ್ಬ ಹೊಂಟಿದ್ದ. ಇವ್ರನ್ನೆಲ್ಲ ನೋಡ್ದ ಲೈಟ್ ಬೆಳಕಿನಾಗ, ಎಟ್ರಿ 100 ಮಂದಿ ಅದಾರ, ಹುಡ್ಕಾಕತ್ತಾರ, ಎಲ್ಲಾರು ಬುದ್ಧಿವಂತರೇ ಅದಾರ, ಮತ್ತ ಕಲ್ತವ್ರೇ ಅದಾರ. ಇವ ಶಾಸ್ತ್ರ ತಿಳ್ಕೊಂಡ್ ನಾವು ಹೋದ. ಹೋಗಿ ಯಜಮಾನ್ ಮನುಷ್ಯ ಏನ್ ಹುಡ್ಕಾಕತ್ತಿರು ಅಂದ. ಅವಾಗ ಒಬ್ಬ ಬಂದು, ಏ ನಮಗತ್ತೆ ಬಿಡೋಬ್ರ, ನೀನ್ ಕೇಳ್ತಿ ಅಂತ ಅಂದ. ಇವ ಏನ್ ಮಾಡೋದು, ಕಪಾಳ ಸಟ್ ಅಂತ ಕೊಟ್ಟ. ಒಟ್ಟು ಏನ್ ಹುಡ್ಕಾಕತ್ತಿರ್ಲಿ ನೀ ಊರಾಗ, ಆ ಮುದುಕಿ ಮೊದಲು ಹುಡ್ಕಾಕತ್ತದ, ನೀನು ಹುಡ್ಕಾಕತ್ತಿ, ಎಲ್ಲಾರು ಹುಡ್ಕಾಕತ್ತಿ. ಏ ನನಗೇನ್ ಗೊತ್ತ ಮರೆ, ಅವ ಹಂಗೆ ಅಂದ, ನಾನು ಹಂಗೆ ಅಂದಿನ ಅಂದ. 100 ಮಂದಿಗೂ ಕೇಳ್ಕೊತ ಹೋದ್ರು. ಲಾಸ್ಟ್ ನಾವು ಉಳದ ಉಳದ ಕೂಡಲೇ ಯಾಕ ಏನ್ ಏನ್ ಹುಡ್ಕಾಕತ್ತೀರಿ ಹೇಳಂದಾಗ, ಏನ್ ಅನ್ಕೋ ಗೊತ್ತಿಲ್ಲ, ಮುದುಕಿ ಹುಡ್ಕಾಕತ್ತಿತ್ತು, ನಾನು ಹುಡ್ಕಾಕತ್ತೀನಿ ನೋಡಂದ. ಲಾಸ್ಟಿ ಮುದುಕಿ ಪಾಳೆ ಬಂತು. ಯಮ್ಮ ಏನ್ ಹುಡುಕ್ತಿ? ಏನ್ ಹೇಳಪ್ಪ, ನನ್ನ ಜೀವನಾನೇ ಅದ್ರ ಮ್ಯಾಗಿತ್ತು, ನಾ ಹ್ಯಾಂಗ್ ಮಾಡ್ಲಪ್ಪ, ನಾ ಹ್ಯಾಂಗ್ ಬದುಕ್ಲಪ್ಪ? ಅಲ್ಲ ಬದುಕುದು ಹೆಂಗಾರೆ ಆಗ್ಲಿ ಅಮ್ಮ, ಏನ್ ಕಳೆದ ಹೇಳ್ಬೆ ನಿಂದು ಅಂದ. ಅವಾಗ ಯಪ್ಪ ನಂದು ಸೂಜಿ ಕಳೆದಪ್ಪ ಅಂದ. ಅವ ಹನಿ ಹನಿ ಬಡ್ಕೊಂಡ ಸೂಜಿ. ಅವ ವಿಚಾರವಂತಿದ್ದ, ಯಮ್ಮ ಎಲ್ಲರ ಕಳೆದ ಬೇ ನಿನ್ ಸೂಜಿ? ಮನ್ಯಾಗ ಕಳೆದಯಪ್ಪ. ಯಮ್ಮ ಮನ್ಯಾಗ ಕಳೆದು ದೊಡ್ಡ ರೋಡ್ನ್ಯಾಗ ಬೀದಿ ಲೈಟಿನ್ಯಾಗ ಹುಡುಕ್ತಿಯಲ್ಲ ಅಮ್ಮ, ನಿನಗೆ ಯಾವ ಹೇಳ್ಯಾನ ಬೇ ಅಂತಂದ. ಯಪ್ಪ ನಮ್ಮ ಊರಾಗ ಎಮ್ಮೆ ಕಟ್ಟವ ಯಪ್ಪ, ಅವನೇ ಹೇಳ್ಯಾನ ನೋಡು. ಅಲ್ಲವೇ ಎಲ್ಲಿ ಕಳೆದದ, ಯಾವ ಜಾಗದಾಗ ಕಳೆದದ ಅಲ್ಲಿ ಬೆಳಕು ಮಾಡ್ಕೊಂಡು ಹುಡುಕಿದ್ರೆ ಸಿಗ್ತದೆ ಬೇನಿ. ಈ ಹುಬ್ಳಿ ತನ ಹುಡುಕಿದ್ರೆ ಲೈಟ್ ಬೆಳಕು ಸಿಗುದಿಲ್ಲ ಬೇ. ಅದು ಕಳೆದ ಅಲ್ಲಿ ಅಂದ್ರೆ ನಿನ್ನ ಮನ್ಯಾಗ ಅಲ್ಲೇ ಬೆಳಕು ಮಾಡ್ಕೊಂಡು ಹುಡುಕುದಿ ಅಂದ್ರೆ ಸಿಗುತ್ತದೆ ಆ ಯಮ್ಮ ಅಂತ ಅನ್ನಂತ. ಅದಕ್ಕೆ ಬುದ್ಧಿ ಇನ್ನೊಬ್ಬರ ಕೈಯಾಗ ಕೊಟ್ಟೆವು ಅಂದ್ರೆ ನಾವು ಹುಡುಕೋತೀನಿ ಹೋಗುದೆಲ್ಲ ಬರೇ ನೂರಾರು ಮಂದಿ ಸಾವಿರಾರು ಮಂದಿ ಸಿಗುತ್ತದ ಅಂದ್ರೆ ಸಿಗುದಿಲ್ಲ. ಅದಕ್ಕೆ ನಾವೇನು ಮಾಡಬೇಕು ಅಂತ ಕೇಳಿದ್ರೆ ನಮ್ಮ ಬುದ್ಧಿಯನ್ನ ಮತಿಯನ್ನ ನಾವು ನಮ್ಮ ಹತೋಟಿಯಲ್ಲಿ ಇಟ್ಕೋಬೇಕಕ್ಕ. ಬುದ್ಧಿವಂತರಾದಂಥವರು ಈ ಜಗತ್ತಿನಲ್ಲಿ ಮಹಾತ್ಮರು ಸಂತರು ಅವ್ರ ಬೆನ್ನ ಹತ್ತಿದ್ರೆ ಏನಾಗುತ್ತದ ಅಂತ ಕೇಳಿದ್ರೆ ನಮ್ಮ ಜೀವನ ಪವಿತ್ರ ಆಗ್ತದ, ನಮಗ ಆನಂದ ಸಿಗ್ತದೆ, ನೆಮ್ಮದಿ ಸಿಗ್ತದೆ. ಮತ್ತು ದುಷ್ಟರ ಬೆನ್ನ ಹತ್ತಿದ್ರೆ ಯಾವ ಕಾಲಕ್ಕಾದರೂ ಕೂಡ ನಮಗ ದುಃಖವೇ ಆಗ್ತದ. ಅದಕ್ಕೆ ನಾವು ಮಹಾತ್ಮರ ಸಂಘವನ್ನು ಮಾಡಬೇಕು. ಮಹಾತ್ಮರ, ಶರಣರ, ಸತ್ಪುರುಷರ ಮಹಾತ್ಮ ಸಂಸರ್ಗ ಕಶ್ಚಿನ್ನೋನ್ನತಿ ಕಾರಕ. ಮಹಾತ್ಮರ ಸಂಘ ಮಾಡಿದ್ರೆ ಏನಾಗಲಿಕ್ಕಿಲ್ಲ. ಕೊರಡು ಕೊನರುವುದಯ್ಯ, ಬರಡು ಹೈನವುದಯ್ಯ. ಒಂದು ಒಣಗಿದ ಗಿಡ ಮಹಾತ್ಮರ ಸಂಘ ಮಾಡಿದ್ರೆ ಅವರ ಆಶೀರ್ವಾದ ಆಯ್ತು ಅಂದ್ರೆ ಗಿಡ ಚಿಗಿತದ, ಬರಡ ಹೈನು ಕೊಡ್ತದ. ಆದ್ರೆ ಮಹಾತ್ಮರ ಸಂಘವನ್ನು ನಿನ್ನ ಜೀವನದಲ್ಲಿ ಮಾಡು, ಬುದ್ಧಿವಂತರ ಸಂಘವನ್ನ ಮಾಡು. ಅದಕ್ಕೆ ಬುದ್ಧಿವಂತರ ಸಂಘ ಮಾಡು ಅಂದ್ರೆ ಬಹಳ ವ್ಯಾವಹಾರಿಕ ಬುದ್ಧಿವಂತರ ಸಂಘವನ್ನು ಮಾಡಬೇಡ. ಜಗವೆಂದೊಡಂತಾನೆ ಜಗದೀಶನ ಲಕ್ಷಣವನ್ನು ನಿಜಗುಣರು ಹೇಳ್ಯಾರ. ಹಂಗ ಹೋದಿ ಅಂದ್ರೆ ಚಲೋ. ಆದ್ರೆ ಬುದ್ಧಿ ನಿಂದು ಚಲೋ ಇತ್ತು ಅಂದ್ರೆ ನಿನಗೂ ಚಲೋ ಇರ್ತದ, ಅನ್ಯರಿಗೂ ಚಲೋ ಆಗ್ತದ. ಅದಕ್ಕೆ ಮನುಷ್ಯನಕ್ಕಿಂತಲೂ ಬುದ್ಧಿ ಪ್ರಾಣಿಗಳ ಬುದ್ಧಿ ಚಲೋ ಇರ್ತದ. ಅವು ನೋಡಿ ನೀವು ಪ್ರಾಣಿಗಳು ಕೋಳಿ ಒಂದಗಳು ಕಂಡರೆ ಕರೆಯುವುದು ತನ್ನ ಬಳಗವೆಲ್ಲವನು, ಕಾಗಿ ಒಂದು ಕುಟುಕು ಕಂಡರೆ ಕರೆಯುವುದು ತನ್ನ ಕುಲವನ್ನೆಲ್ಲವನು. ಶಿವಭಕ್ತನಾಗಿ ಭಕ್ತಿ ಪಕ್ಷವಿಲ್ಲದಿದ್ದರೆ ಆ ಕಾಗಿ ಕೋಳಿಗಳಕ್ಕಿಂತ ಕರಕಷ್ಟವಯ್ಯ ಕೂಡಲ ಸಂಗಮ ದೇವ ಅಂತೂ ಬಸವಣ್ಣನವರು ಸ್ಪಷ್ಟವಾಗಿ ಹೇಳ್ಯಾರ. ನಾವು ಮಾನವರಾಗಿವು ಅಂದ್ರೆ ಬುದ್ಧಿವಂತರಾಗಬೇಕಾಗ್ತದ. ನಾವು ಬರೇ ಇವೆಲ್ಲ ವ್ಯವಹಾರಿಕ ಶಬ್ದಗಳನ್ನ ಕಲೀಲಾಕ ಎಲ್ಲರೂ ಶ್ರೇಷ್ಠರಿರ್ತಾರೆ, ವ್ಯಾವಹಾರಿಕ ಶಬ್ದದಾಗ ಎಲ್ಲರೂ ಶ್ರೇಷ್ಠ ಇರ್ತಾರೆ. ಆದ್ರೆ ನಮ್ಮ ಆತ್ಮಾವಲೋಕನ ಮಾಡ್ಕೋಬೇಕಾಗಿತ್ತು ಅಂದ್ರೆ ನಮ್ಮ ಬುದ್ಧಿ ಅಧ್ಯಾತ್ಮದಲ್ಲಿ ತೊಡಗಿತು ಅಂದ್ರೆ ಆ ಬುದ್ಧಿಗೆ ಬೆಲೆ. ಬಂಗಾರಕ್ಕೆ ಎಷ್ಟು ಬೆಲೆ ಅದ, ಬುದ್ಧಿಗೆ ಅಷ್ಟೇ ಬೆಲೆ ಅದ. ಬುದ್ಧಿ ಕೆಡ್ತು ಅಂದ್ರ ಬುದ್ಧಿನಾಶಾತ್ ಪ್ರಣಶ್ಯತಿ. ಭಗವಂತ ಗೀತೆಯಲ್ಲಿ ಹೇಳ್ಯಾನ, ಬುದ್ಧಿ ನಾಶ ಆಯಿತು ಅಂದ್ರೆ ಹೋಗ್ಬಿಡ್ತು. ಒಬ್ಬ ಬುದ್ಧಿಗೇಡ್ ರಾಜ ಇದ್ನಂತ. ರಾಜ ಏನ್ ಹೇಳಿದ ಅಂತ ಕೇಳಿದ್ರ ಪ್ರಜೆಗಳಿಗೆ ಆದೇಶವನ್ನು ಮಾಡಿದಂತ. ಏನು ಅಂದ್ರ, ನಮ್ಮ ರಾಜ್ಯದಲ್ಲಿ ಏನೇ ಮಾತಾಡಿದ್ರು ಕೂಡ ಒಂದ್ ಮಾತು 9 ಸಾರಿ ಹೇಳಬೇಕು ಅನ್ನಂತ. ನಮಸ್ಕಾರ ರೀ ಅಂದ್ರ ಮಂದಿ ನಮಸ್ಕಾರ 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 ಎಷ್ಟು ಸಲ ಅನ್ಬೇಕು? 9 ಸಲ ಅನ್ಬೇಕಂತ. ಆ ರಾಜನ ರಾಜ್ಯದಲ್ಲಿ ಇದು ನೇಮ್ ಹಾಕಿದ್ ನಾನು. ನೇಮ್ ಹಾಕಿದಾಗ ಮುಂದೆ ಏನಾಯ್ತು ಅಂತ ಕೇಳಿದ್ರ, ರಾಜನ ಮನೆಗೆ ಕಿಡಿ ಬೆಂಕಿ ಬಿತ್ತಂತ. ಅವಾಗ ಪ್ರಜಾ ಓಡಿ ಬಂದಂತ, ರಾಜಾರ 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 9 ಸಲ ಅನ್ಬೇಕಲ್ಲ, ನಿಮ್ಮನಿಗೆ ನಿಮ್ಮನಿಗೆ ನಿಮ್ಮನಿಗೆ, ಆ ಮನೇಲಿ ಸುಟ್ಟೋಯ್ತು. ನಿಮ್ಮನಿಗೆ ನಿಮ್ಮನಿಗೆ ಅನ್ನೋದ್ರಾಗೆ ಮನಿನೇ ಸುಟ್ಟು ಹೋಗ್ಬಿಡ್ತು. ಇಂಥ ನಿಯಮಗಳಿಂದ ಪ್ರಯೋಜನ ಇಲ್ಲ, ಇಂಥ ಬುದ್ಧಿಗಳಿಂದ ಪ್ರಯೋಜನ ಇಲ್ಲ. ಬುದ್ಧಿವಂತರಾದಂಥವರು ಏನ್ ಮಾಡ್ತಾರ ಅಂತ ಕೇಳಿದ್ರ, ನಮ್ಮ ಬುದ್ಧಿಯನ್ನ ಮನಸ್ಸನ್ನು ತಿಕ್ತಾರ, ತೊಳಿತಾರ, ನಮ್ಮನ್ನು ಶುದ್ಧ ಮಾಡ್ತಾರ. ಶುದ್ಧ ಮಾಡುವಂತವರೇ ಮಹಾತ್ಮರು, ಶರಣರು. ಅವರು ಹೀಗೆ ಇರ್ತಾರ ಅಂತ ನಿರ್ದಿಷ್ಟವಾಗಿ ಹೇಳಬೇಡ್ರಿ. ಏ ಮಹಾತ್ಮರಾದವ್ರು ಬಹಳ ಸಮಾಧಾನ ಇರ್ತಾರ. ಓಹೋ, ಹಂಗಿಟ್ಕೋಬೇಡ್ರಿ ನೀವು. ಹಿಂಗೆ ಇರ್ಬೇಕಂತ ಮಹಾತ್ಮರಿಗೆ ನಾವು ಹೇಳಕ್ಕಾಗಲ್ಲ. ನವಲ್ಗುಂದ ನಾಗಲಿಂಗ ಅಜ್ಜನ ಇರುವಿಕೆನೇ ಬೇರೆ, ಸಿದ್ಧಾರೂಢ ಅಜ್ಜರ ಇರುವಿಕೆನೇ ಬೇರೆ, ಗರಗದ ಮಡಿವಾಳ ಅಜ್ಜನ ಇರುವಿಕೆನೇ ಬೇರೆ. ಅವರಲ್ಲಿ ಇರುವಿಕೆ ಬೇರೆ ಆದ್ರೂ ಕೂಡ ಜ್ಞಾನ ಮಾತ್ರ ಒಂದೇ ಇರ್ತದ. ನಾವು ನೋಡುವುದು ಜ್ಞಾನವನ್ನು ನೋಡಬೇಕು. ಅವರ ಇರುವಿಕೆಗಳು ನಾನಾ ರೂಪವಾದರೂ ಕೂಡ ನಮಗೆ ಸಂಬಂಧ ಇಲ್ಲ. ಜ್ಞಾನ ಸಂಬಂಧದ ಬುದ್ಧಿ ಶುದ್ಧ ಆಗೋದು ಎದರಿಂದ ಅದರ ಜ್ಞಾನದಿಂದ, ಮಹಾತ್ಮರ ಸಂಘದಿಂದ ಅಂತ ಹೇಳಿ, ಇನ್ನು ಮಹಾತ್ಮರು ಸಮಯ ಹೋಗ್ಬಿಡ್ತದ. ಹಾ ಹಾ ಅನ್ನೋದ್ರಾಗೆ ಸಮಯ ಹೋಗ್ಬಿಡ್ತದ. ಎಷ್ಟು ಹೇಳಿದ್ರು ಕೂಡ ಅದು ಏನಿರ್ತದ ಅಂತ ಕೇಳಿದ್ರೆ ನಿಶ್ಚಲವಾಗಿರ್ತದ, ಶುದ್ಧವಾಗಿರ್ತದ. ಮಹಾತ್ಮರು ಎಷ್ಟೇ ಹೇಳಿದ್ರು ಕೂಡ ಅದು ಕಡಿಮೆ ಆಗುವಂತದ್ದಲ್ಲ. ಅದಕ್ಕೆ ಮಹಾತ್ಮರು ನಮ್ಮೆಲ್ಲರಿಗೆ ತಿಳಿಸಿಕೊಡುವಂತದ್ದೇನು ಅಂದ್ರೆ ಬುದ್ಧಿಯನ್ನು ಶುದ್ಧ ಮಾಡ್ಕೋರಿ, ಬುದ್ಧಿಯನ್ನು ಶುದ್ಧ ಮಾಡ್ಕೋರಿ ಅಂದ್ರೆ ಏನಾರ ಹೋಗಿ ನೀರಾಗ ಹಾಕಿ ತೊಳಿದಲ್ಲ, ಮಹಾತ್ಮರ ಆಚರಣೆಗಳನ್ನ ಆಚರಿಸಿದ್ರೆ ಅಂದ್ರೆ ಬುದ್ಧಿ ಶುದ್ಧ ಆಗ್ತದೆ. ಸಂಘ ಕಲಿಬೇಕಾಗಿತ್ತು, ಗೆಳತನ ಮಾಡಿದ್ರೆ ಸಂಘ ಸಹಜ ಕಲಿತದ. ಹಂಗ ಮಠಕ್ಕೆ ಬರುವಂತದ್ದು ಮಾಡಿದ್ರು ಅಂದ್ರೆ ಅವರ ಬುದ್ಧಿ ಪವಿತ್ರ ಆಗ್ತದ. ಪವಿತ್ರವಾದಂತ ಬುದ್ಧಿಯಲ್ಲಿ ಶುದ್ಧ ವಾಸನೆ ಆಗ್ತದೆ. ಯಾರಿಗೆ ವಾಸನೆ ಶುದ್ಧಿದ್ರೆ ಚಲೋ ಆಕದ್ರಿ, ಮತ್ತೆ ವಾಸನೆ ಶುದ್ಧಿಲ್ಲ ಅಂದ್ರೆ ದುಃಖ ಆಕದ. ಅವ್ರು ಎಷ್ಟೇ ದೊಡ್ಡವರಿದ್ರು ಅವ್ರ ಮನಸ್ಸು ವಾಸನೆ ಚೆನ್ನಾಗಿತ್ತು ಅಂದ್ರೆ ಅವರು ಬಹಳ ಪವಿತ್ರ ಇರ್ತಾರೆ. ಈಗ ನೋಡ್ರಿ ನೀವು, ಇಬ್ರು ಹೆಣ್ಮಕ್ಳು ದಿನಾ ಹೊತ್ತೊಂಟ್ರು. ಒಬ್ಬಾಕಿ ಹೂವ ಮಾರಕ್ ಹೋಗಿದ್ಲಂತ ಕೆರದಕ್ಕ, ಒಬ್ಬಾಕಿ ಹಳದಾಗ ಮೀನಾ ಮಾರಕ್ ಹೋಗಿದ್ಲಂತ, ಹಿಡ್ಕೊಂಡು ಮೀನಾ ತಗೊಂಡ್ ಹೋಗಿದ್ಲಂತ. ಇಬ್ರು ಹೋಗೋರು, ಇಬ್ರು ಗೆಳತಿಯರವ್ರು. ಮೀನಾ ಮಾರಕ್ಕಿ ಮೀನಾ ಮಾರಕ್ಕಿ, ಈಕಿ ಹೂವ ಮಾರಕ್ಕಿ ಹೂವ ಮಾರಕ್ಕಿ. ಏನಾಯ್ತು ಅಂದ್ರೆ ಒಂದಿನ ಬಸ್ ತಪ್ಪಿಬಿಡ್ತು ಇಬ್ಬರಿಗೆ. ಇಬ್ಬರಿಗೆ ಬಸ್ ತಪ್ತು. ಹೆಂಗ್ ಮಾಡೋದು ಅಂತಂದಾಗ ಇಬ್ರು ಇಲ್ಲೇ ಒಂದ್ ಅಂಗಡಿ ಐತಿ, ಅಂಗಡ್ಯಾಕ ಇವತ್ತೊಂದಿನ ವಸ್ತಿ ಮಾಡೋಣ ಬಾ ಅಂತೇಳಿ ಪರಿಚಯ ಇದ್ದವ್ರ ಅಂಗಡಿಯಲ್ಲಿ ಇಬ್ರು ಮಕ್ಕೊಂದ್ರು. ಮುಂದೆ ಏನಾಯ್ತು ಅಂತ ಕೇಳಿದ್ರ, ಈಕಿ ಇಟ್ಟ ಕೂಡಲೇ ಮೀನಿನ ಗಂಟ ಉಳ್ದಂತ ಬುಟ್ಟಿ ಈ ಹೂವ ಮಾರಕ್ಕಿ ತಲಗುಮಿನ ತಲೆತ್ತು. ಈಕಿಗೆ ನಿದ್ದೇನೆ ಬರೋದು. ಯಾಕ ಅಂತ ಕೇಳಿದ್ರ ಮೀನಿನ ನಾತ ಹೂವ ಮಾರೋರ್ಗೆ ಎಂದೂ ಇಷ್ಟ ಆಗೋದಿಲ್ಲ. ಹೂವ ಮಾರೋರು ಮೀನಿನ ನಾತ ಆಗೋದಿಲ್ಲ. ಆಮೇಲೆ ಹೂವಿನ ನಾತ ಮೀನಾ ಮಾರಕ್ಕಿಗೆ ಆಕಿಗೆ ಆಗಿ ಬರೋದಿಲ್ಲ. ಇಬ್ಬರಿಗೆ ಒಂದ್ ಸಾವನ ನಿದ್ದಿನೇ ಹತ್ತಲಿಲ್ಲ. ಅವಾಗ ಏನಾಯ್ತು ಅಂತ ಕೇಳಿದ್ರ, ಹೂವ ಮಾರಕ್ಕಿ ಬುಟ್ಟಿ ಹೂವಿನ ಬುಟ್ಟಿ ತಲಗುಂಬಿಟ್ಕೊಂಡ್ಲು, ಗೊರ್ರ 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 ನಿದ್ದೆ ಹೊಡೆದ್ಲು. ಮೀನಿನ ಬುಟ್ಟಿ ಅಕ್ಕಿ ಮೀನಿನ ಬುಟ್ಟಿಗೆ ತಲೆ ಕೊಟ್ಟು ನಿದ್ದೆ ಹೊಡೆದ್ಲು, ಆಕಿ ಗೊರ್ರ ಗೊರ್ರ. ಅವರವರ ವಾಸನೆ ಅವರಿಗೆ ನಿದ್ದೆ ತರಿಸ್ತಾವು. ಅದಕ್ಕೆ ನಮ್ಮ ವಾಸನೆ ಏನಿರ್ಬೇಕು ಅಂದ್ರೆ ಪರಮಾತ್ಮನ ವಾಸನೆ, ಸದ್ಗುರುನಾಥನ ಒಲಿಮೆಯ ವಾಸನೆ ಇತ್ತು ಅಂದ್ರೆ ಜೀವನ ಪವಿತ್ರ ಆಗ್ತದೆ. ಮಹಾತ್ಮರ ಸಂಘ ಮಾಡ್ರಿ ಅನ್ನುವಂತ ಮಾತನ್ನು ಹೇಳಿದ್ದಾರೆ. ನನ್ನ ನಾಲ್ಕು ಮಾತುಗಳಿಗೆ ಅಂತ.